Hi guys, welcome back to Ruchita KP YouTube channel. ಇದು ನನ್ನ ಅಷ್ಟು ವೀಡಿಯೋಸ್ಕಿನ್ನ ಮೋಸ್ಟ್ ಸ್ಪೆಷಲ್ ವಿಡಿಯೋ ರೀ. ಆ್ಯಂಡ್ ಇದು ನಾನು ವಿಡಿಯೋ ಮಾಡತ್ತಿದ್ದೆ not for any subscribers, not for any likes, not for any comments. This is for only our nation, this is for only our soldiers, this is for only my prime minister, my prime minister. ಎದಕ್ಕಪ್ಪ ಅಂತಂದ್ರೆ ಅಷ್ಟು ಖುಷಿಯಿಂದ ವಿಚಾರ ಹೇಳಾತೀನಿ ನಾನು. ಒಂದ ಒಂದು ವಿಚಾರ ಏನಪ್ಪ ಅಂತಂದ್ರೆ, ಇವತ್ತು ಫೈನಲಿ ಒಂದು ವಾರ ಆಗೈತಿ. ಅದರಿಂದ ಒಂಬತ್ತು ಪ್ರದೇಶಗಳಲ್ಲಿ ವಾರ ಆದಮೇಲೆ ನಮ್ಮ ಸೋಲ್ಜರ್ಸ್ ಬಲಿ ತೊಗೊಂಡು ಕಾಸು ನಮ್ಮ ದೇಶಕ್ಕೆ ಬಂದು ಜೈ ಹಿಂದ್, ಭಾರತ್ ಮಾತಾ ಕಿ ಜೈ ಅಂತಂತಂದು ಭಾರತ್ ಮಾತೆಗೆ ತಮ್ಮ ಒಂದು ಗೆಲುವನ್ನು ಸಲ್ಸಾರ.
100
ಸೊ ಇದು ಎಲ್ರಿಗೂ ಖುಷಿ ಕೊಡುವ ವಿಚಾರ. ಬಟ್ ಇದ್ರ ಬಗ್ಗೆ ಒಂದಷ್ಟು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಸೋಷಿಯಲ್ ಮೀಡಿಯಾ ಒಳಗೆಲ್ಲ ಒಂದಷ್ಟು ವಿಚಾರ ಬರಾತಿತ್ತು. ಏನಪ್ಪ ಇಷ್ಟೆಲ್ಲ ಅಂದ್ರೆ ಪಹಲ್ಗಾಮಿನೊಳಗೆ ಅಟ್ಯಾಕ್ ಆದಮೇಲೆ ಏನು ಇಷ್ಟು ದಿನ ಆತ, ಒಂದು ಹೆಣ್ಣಿನ ಸಿಂಧೂರ ಅಳಕಿಸಿ ಒಂದು ವಾರ ಆದರೂ ಮೋದಿಜಿ ಏನು ಕೈಗೊಳ್ಳತ್ತಿಲ್ಲ, ಆ್ಯಕ್ಷನ್ಸ್ ಏನು ಮಾಡತ್ತಿಲ್ಲ, ಅವೇನು ಮ್ಯಾಲೆ ಕುಂತ್ಕೊಂಡು ಏನು ಚಾ ಕುಡಿಯತ್ತಾನ, ಏನು ಊಟ ಮಾಡತ್ತಾನ ಅಂತ ಕೆಟ್ಟ ಕೆಟ್ಟ ಕಮೆಂಟ್ಸ್, ಕೆಟ್ಟ ಕೆಟ್ಟ ಸ್ಟೋರೀಸ್, ಕೆಟ್ಟ ಕೆಟ್ಟ ಪೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮ್ ಒಳಗಾಗಿರಲಿ, ಫೇಸ್ಬುಕ್ ಒಳಗಾಗಿರಲಿ ಎಲ್ಲ ಬರಾಕಂತಿದ್ದು. ಸೊ ಅವಾಗ ನನಗೇನು ಅನಿಸ್ತಪ್ಪ ಅಂತಂದರೆ, ಅಟ್ಲೀಸ್ಟ್ ನಾನು ಒಂದು ಸ್ಟೋರಿ ಹಾಕಿರ ಆಯ್ತು ಅಂಥೇಳಿ. ಗೊತ್ತ್ರಿ, ಒಂದು ನೇಷನಿಗೆ ನಾವು ಮಾಡ್ಬೇಕಂತಂದ್ರೆ ಯುದ್ಧನ ಮಾಡಿ ಬರ್ಬೇಕಂತ ಏನಿಲ್ಲ. ನಮ್ಮ ನೇಷನ್ಗೆ ಏನಾರ ಒಂದು ಕೆಟ್ಟದಾಗ ಆಗತೈತಿಪ್ಪ ಅಂತಂದ್ರೆ ಅದಕ್ಕೆ ಆ್ಯಕ್ಷನ್ ತೊಗೊಳ್ಬೇಕಂತಂದ್ರೆ ನಾವು ಹೋಗಿ ಯುದ್ಧ ಮಾಡಿ ಬರಬೇಕು, ಫೈಟ್ ಮಾಡಿ ಬರ್ಬೇಕಂತ ಏನಿರಂಗಿಲ್ಲ. ಜಸ್ಟ್ ಒಂದು ಅಟ್ಲೀಸ್ಟ್ ಒಂದು ಸ್ಟೇಟಸ್ ಹಾಕಿದ್ರೆ ಸಾಕ್ರಿ. ಅದನ್ನ ನೋಡಿ ಒಂದಷ್ಟು ಜನ ನೋಡಿ ತಮ್ಮನ್ನು ತಾವು ತಿದ್ಕೋತಾರಲ್ರಿ. ಏನೋ ಒಂದು ಲವ್ ಸ್ಟೇಟಸ್ ಹಾಕಿದ್ನಿ, ಅದನ್ನು ಹಾಕಿದ್ನಿ, ಇದನ್ನು ಹಾಕಿದ್ನಿ ಮಾಡೋಕಿನ್ನ ಅಂಥ ಟೈಮ್ ಒಳಗೆ ಉಳ್ಕಿ ಟೈಮ್ನಾಗ ಹಾಕ್ತೀರಿ, ಅದು ನಿಮ್ಮ ನಿಮ್ಮ ಪರ್ಸ್ನಲ್. ಬಟ್ ಅಂಥ ಟೈಮ್ನಾಗೂ ಈಗ ನೋಡ್ರಿ, ನಾವು ಗೆದ್ದೀವಿ ಅಂಥೇಳಿ ಎಲ್ಲರೂ ಸ್ಟೇಟಸ್ ಹಾಕತ್ತೀವಿ. ಅದು ಅಂಥ ಟೈಮ್ನಾಗ ನಾವು ಎದಕ್ಕೆ ಹಾಕಂಗಿಲ್ಲ ಅನ್ನೋದು ಒಂದೇ ಒಂದು ವಿಚಾರ ನನ್ನ ಕಡೆಯಿಂದ. ಸೊ ಅವಾಗ ಒಂದು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಆದಂಥ ಒಂದು ವ್ಯಕ್ತಿ ಒಂದು ವಿಡಿಯೋ ಮಾಡಿ ಹಾಕಿದ್ರೆ, ಅದನ್ನು ಸ್ಟೋರಿ ಹಾಕಿದೆ. ಏನಂತಂದ್ರೆ, ಇದು ವಾರಪ್ಪ, ಇದು not for any college issues, ಇದೇನು ಕಾಲೇಜ್ ಇಶ್ಯೂ ಅಲ್ಲ. ಅದನ್ನ ಹೋಗಿ ಹಂಗೆ ಮಾಡಿ ಬರ್ತೀನಿ, ನಾನು ನಿನ್ನ ಹೊಡ್ ಬರ್ತೀನಿ, ನೀ ನನ್ನ ಹೊಡಿ, ಆಮೇಲೆ ನೋಡ್ಕೊಂಬಿಡೋಣ, ಸಾರ್ಟ್ ಔಟ್ ಮಾಡ್ಕೊಂಬಿಡೋಣ ಅನ್ನಕ. ಇದು ಒಂದು ವಾರ್. ವಾರ್ ಮಾಡ್ಬೇಕಾದಂತ ಆದ್ರೆ ಸೋಲ್ಜರ್ಸಿಗೆ ತಮ್ಮದಾದಂಥ ಒಂದು ಟ್ರೈನಿಂಗ್ ಇರ್ತದೆ, ಪ್ರಿಪ್ರೇಷನ್ ಇರ್ತಾವ, ಸೇಫ್ಟಿ ಮೆಜರ್ಸ್ ಇರ್ತಾವ. ಅವನ್ನಷ್ಟರು ಅವ್ರು ಕವರ್ ಮಾಡ್ಕೋಬೇಕು. ಸೋಲ್ಜರ್ಸ್ ಯಾವಾಗ ತಾವು ರೆಡಿ ಇರ್ತಾರಲ್ಲ, ಆಬ್ವಿಯಸ್ಲಿ ಅವ್ರು ವಾರ್ ಅಟ್ಯಾಕ್ ಮಾಡೇ ಮಾಡ್ತಾರೆ. ಅಲ್ಲಿ ತನಕ ನಾವು ಜನಗಳು ವೇಟ್ ಮಾಡ್ಬೇಕು ಗೊತ್ತು. ಸೋಲ್ಜರ್ಸ್, ನಾ ಈಗ ಒಂದು ವ್ಯಕ್ತಿನ ಇಷ್ಟಪಡ್ತೇನೆ ಅಂತಂದ್ರೆ, ಆ ವ್ಯಕ್ತಿ ಎಲ್ಲೋ ಹೊಂಟಾನಪ್ಪ ಅಂತಂದ್ರೆ ಆ ವ್ಯಕ್ತಿನ ಅಲ್ಲಿ ಕಳಿಸ್ಕೊಳಕ್ಕೆ ರೆಡಿ ಇರಂಗಿಲ್ಲ. ಒಂದು ಸೆಕೆಂಡ್ ಎಕ್ಸ್ಟ್ರಾ ಆ ವ್ಯಕ್ತಿನ ಅಲ್ಲಿ ಕಳಿಸ್ಕೊಳಕ್ಕೆ ರೆಡಿ ಇರಂಗಿಲ್ಲ. ಎದಕ್ಕಪ್ಪ ಅಂತಂದ್ರೆ ಟೈಮ್ ಹೆಂಗಿರ್ತೈತಿ ನಮ್ಗೆ ಗೊತ್ತಿಲ್ಲಪ್ಪ. ನನಗೆ ಟೈಮ್ ಹೆಂಗಿರ್ತೈತೆ ಅನ್ನೋದು ಗೊತ್ತಿಲ್ಲ. ಟೈಮ್ನಾಗ ನೀ ಅಲ್ಲಿ ಹೋದಿ ಅಂತಂದ್ರೆ ನಾನು ನಿನ್ನ ಬಗ್ಗೆ ಚಿಂತೆ ಮಾಡ್ಕೊಂಡು ಕುಂದಿರ್ಬೇಕಾಕೈತಿ ಇಲ್ಲಿ, ಜಲ್ದಿ ಮನೆಗೆ ಬಾ ಅಂತ ಹೇಳಿ ಫೋನ್ ಮಾಡ್ತೀನಿ ನಾ. ಎದಕ್ಕೆ ಹೇಳ? ನನಗೆ ಅವ್ರ ಮೇಲೆ ಇರೋ ಪ್ರೀತಿಗ. ಹಂಗಿದ್ದಾಗ ಅಲ್ಲಿ ಏನರ ಕೆಟ್ಟದ್ದಾಗ್ಬೋದು ಅನ್ನೋ ವಿಚಾರಕ್ಕೆ ನಾ ವಿಚಾರ ಮಾಡಿ ಕಾಸ ಹೇಳ್ತೀನಿ. ಬಟ್ ಕೆಟ್ಟದ್ದು ಆಕ್ಕೈತಿ ಅನ್ನೋದು ಗೊತ್ತಿದ್ದು ಒಂದು ಸೋಲ್ಜರ್ ಹೋಗಿ ಕಾಸ್ ಯುದ್ಧ ಮಾಡ್ತಾನಂದ್ರೆ ವಿಚಾರ ಮಾಡಿರಿ, ಅವ್ರ ಶಕ್ತಿ ಎಷ್ಟಿರ್ಬೋದು, ಅವ್ರ ಧೈರ್ಯ ಎಷ್ಟಿರ್ಬೋದು ಅಂತ ಹೇಳಿ. ಅದು ಕೆಟ್ಟದ್ದು ಆಕ್ಕೈತಿ ಅಥವಾ ಏನೋ ಒಂದು ಅಲ್ಲಿ ಹೋಗುಷ್ಲೆ ಅವ್ರು ಹಂಗೆ ಬರ್ತಾರಂತಂದು ಯಾ ಸೋಲ್ಜರ್ಸ್ ಫ್ಯಾಮಿಲಿಗೂ ಗೊತ್ತಿರಂಗಿಲ್ಲ. ನನ್ನ ಮಗ ಹಿಂಗೆ ಬರ್ತಾನೆ, ನನ್ನ ಗಂಡ ಹಿಂಗೆ ಬರ್ತಾನೆ ಅಂತ ಹೇಳಿ. ಆದರೂ ಅಷ್ಟು ಧೈರ್ಯದಿಂದ, ಅಷ್ಟು ಶಕ್ತಿಯಿಂದ ಅವ್ರನ್ನ ಯುದ್ಧಕ್ಕೆ ಕಳಿಸ್ಕೊಟ್ಟಿರ್ತಾರೆ. ಸೊ ಅವ್ರಿಗೆ ಎಲ್ಲರಿಗೂ ಹ್ಯಾಟ್ಸ್ ಆಫ್, because ಅವ್ರ ಧೈರ್ಯ ಯಾರಿಗೂ ಸರಿಸಾಟಿ ಇಲ್ಲ. ಹೇಳ್ತೀನಿ ನಾನು, ಇಲ್ಲಿ ಜಗಳ ಮಾಡ್ರೆ ನಾ ಧೈರ್ಯ, ಏ ಅವ್ನು ಹೊಡೆದ್ರೆ ನಾ ಧೈರ್ಯದವ, ಹಂಗಿಲ್ರಿ ಅದು. ಯಾವ ವ್ಯಕ್ತಿ ಇನ್ನೊಂದು ದೇಶಕ್ಕೆ ನನ್ನ ದೇಶ ಕಾಯಕ್ಕೆ ಅಂಥೇಳಿ ಒಂದು ವ್ಯಕ್ತಿನ ಕಳಿಸ್ಕೊಡ್ತಾನಲ್ಲ, ಆ ವ್ಯಕ್ತಿಕಿನ್ನ ಧೈರ್ಯವಂತ ಯಾರೂ ಇಲ್ಲ ರೀ. ಇನ್ನು ಸೋಲ್ಜರ್ಸು ಒಂದು ವೇಳೆ ಅಲ್ಲಿ ಖುಷಿ ಇರ್ತಾರೆ, because ಅವ್ರಿಗೆ ಗೊತ್ತಿರ್ತದೆ ನಮ್ಮ ಸಿಚುವೇಶನ್ ಏನದ, ನಮ್ಗೆ ಏನು ಆಕೈತಿ ಅನ್ನೋದು ಅವ್ರಿಗೆ ಗೊತ್ತಿರ್ತದ. ಬಟ್ ಇಲ್ಲಿ ಅವ್ರ ಫ್ಯಾಮಿಲಿ ಇರ್ತೈತಲ್ರಿ ಮನೆ ಒಳಗೆ, ಅಂದ್ರೆ ಅವ್ರಿಗೆ ಏನು ಗೊತ್ತಿರಂಗಿಲ್ಲ, ಅಲ್ಲಿ ಏನು ಆಕ್ಕಿರ್ತೈತಿ, ಏನು ಬಿಡ್ತಿರ್ತೈತಿ, ಏನು ಗೊತ್ತಿರಂಗಿಲ್ಲ ರೀ. ಬಟ್ ಆದರೂ ನನ್ನ ಗಂಡ ಅಲ್ಲಿದಾನ ಅಥವಾ ನನ್ನ ತಂದೆ ಅಲ್ಲಿದಾನ ಅಥವಾ ನನ್ನ ಮಗ ಅಲ್ಲಿದಾನ ಅಂತ ಹೇಳಿ ಅವ್ರು ಒಂದು ಏನೋ ಎಕ್ಸ್ಪೆಕ್ಟೇಷನ್ ಒಳಗೆ ಇರ್ತಾರೆ, ಅಥವಾ ಏನೋ ಒಂದು ಇನ್ಸಿಡೆಂಟ್ ಆಗ್ಬೋದಲ್ಲ ಅಂತ ಹೇಳಿ ಏನೋ ಒಂದು ದುಃಖದಾಗ ಇರ್ತಾರೆ, ಅಪಾಯದೊಳಗೆ ಇರ್ತಾರೆ, ಆಮೇಲೆ ಏನೋ ಗೊಂದಲದೊಳಗೆ ಇರ್ತಾರೆ. ಬಟ್ ಅವರಂಥ ಧೈರ್ಯವಂತರು ಯಾರೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗಷ್ಟ್ರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಆ್ಯಂಡ್ ಇದಿಷ್ಟು ಸೋಲ್ಜರ್ಸ್ ಯಾರ್ಯಾರು ಅಟ್ಯಾಕಿಗೆ ಹೋಗಿದ್ರಲ್ಲ, ಆಮೇಲೆ ಯಾರ್ಯಾರಿಗೂ ಸ್ವಲ್ಪ ಸ್ವಲ್ಪ ಗಾಯ ಆಗಿರ್ತವೆ ಆಬ್ವಿಯಸ್ಲಿ ಅಕ್ಕ, because ಯಾಕಂತಂದ್ರೆ ಒಂದು ವಾರ ಅಂದ್ರೆ ಹಂಗೆ ಆಗಿರಂಗಿಲ್ಲ ರೀ. ಎಷ್ಟೋ ನಾವು ಸೇಫ್ಟಿ ತೊಗೊಂಡಿವಿ ಅಂತಂದ್ರೂ ಏನೋ ಒಂದು ಮಿಸ್ ಫೈರಿಂಗ್ ಅಥವಾ ಮಿಸ್ ಅಟ್ಯಾಕಿಂಗ್ ಏನೋ ಒಂದು ಆಗೇ ಆಗಿರ್ತಾವೆ. ಸೊ ಯಾರ್ಯಾರಿಗೆ ಅಪಾಯ ಆಗೈತಿ ಅವ್ರಿಗಷ್ಟ್ರಿಗೆ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ. ಆದಷ್ಟು ಜಲ್ದಿ ಗುಣಮುಖರಾಗಲಿ ಅಂತ ಹೇಳಿ ನಾನು ಬೇಡ್ಕೊಳತ್ತೀನಿ. ನಾ ಪ್ರೌಡ್ ಫೀಲಿಂದ ಹೇಳ್ಕೊಂಡಂಥ ವ್ಯಕ್ತಿ ಈಗ ಅದು ಜಾಸ್ತಿ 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 ಪ್ರೌಡ್ ಫೀಲಿಂದ ಹೇಳ್ಕೊಬೇಕಂತಂದ್ರೆ ನರೇಂದ್ರ ಮೋದಿಜಿನ ಅಂತ ಹೇಳ್ತೀನಿ ರೀ. ಯಾಕಂತಂದ್ರೆ ಅವ್ರು ಮಾಡಿದಂಥ ಸಾಹಸ, ಅವ್ರು ಮಾಡಿದಂಥ ತೊಗೊಂಡಿರ್ತಕ್ಕಂಥ ಒಂದು ಆ್ಯಕ್ಷನ್, ಅಥವಾ ಅವ್ರು ಏನೋ ಒಂದು ಈಗ ಆ್ಯಕ್ಷನ್ ತೊಗೊಂಡು ಕಾಸ ನಮ್ಮ ದೇಶನ ಇಷ್ಟು ಒಂದು ಹಂತಕ್ಕೆ ಒಯ್ದಾರಂತಂದ್ರೆ ಎಲ್ಲದಕ್ಕೂ ಕಾರಣ ಆಮೇಲೆ ಅವರೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಏನು ವಿಷಯ ಅಂತಂದ್ರೆ, ಅಲ್ಲಿ ಪಹಲ್ಗಾಮ್ ಒಳಗೆ ಅಟ್ಯಾಕ್ ಆದಾಗ ಅವ್ರು ಯಾರ ಹೆಸರು ತೊಗೊಂಡಿಲ್ಲ ರೀ, ಆಚೆಕಿಚೆಗೆ ಯಾರ ಹೆಸರು ತೊಗೊಂಡಿಲ್ಲ. ಅವ್ರು ತೊಗೊಳ್ಳೋದು ಯಾರ್ದು ಹೆಸರು ತೊಗೊಂಡಾರ? ಮೋದಿಜಿ. Because Modiji ಹವಾ ಅಲ್ಲಿಗೆ ಹೋಗಿ ಮುಟ್ಟೈತಿ ಅಂತ ಅರ್ಥ ಅದ. ಸೊ ಹೋಗಿ ನೀನು ಮೋದಿಜಿಗೆ ಹೇಳೋಗ ಅಂತ ಹೇಳಿ. ಸೊ ಮೋದಿಜಿ ವಾಪಸ್ ರಿಟರ್ನ್ ಹೇಳಿದಾಗ ಹೆಂಗಿರ್ತದ ಅಂತ ಹೇಳಿ ಅವ್ರು ತೋರಿಸ್ಕೊಟ್ಟಾರ. ಅವ್ರ ಬಾಯಿ ಮಾತೆಲ್ಲ ಹೇಳಿದ್ರೆ ಆಗಂಗಿಲ್ಲ ಅಂತ ಹೇಳಿ ಆ್ಯಕ್ಷನ್ ಮಾಡಿ ತೋರ್ಸಾರಿ ಮೋದಿಜಿ. ಇದಕ್ಕಿಂತ ಹೆಚ್ಚಿಗೆ ಏನು ಖುಷಿ ವಿಚಾರ ಬೇಕ್ರಿ ಇನ್ನೂ ನಿಮಗೆ? ಸೊ ನನ್ನ ಥಿಂಕಿಂಗ್ ಪ್ರಕಾರ ನಿಮಗೆ ಹೇಳೇನಿ. ಈ ವಿಡಿಯೋ ನನಗೆ ಅದಕ್ಕೂ ಅಲ್ರಿ, ಬಟ್ ಏನೋ ಒಂದು ಥಿಂಕಿಂಗ್ ಲೆವೆಲ್ ಚೇಂಜ್ ಮಾಡ್ಕೋಬೇಕು ನಮ್ಮ ದೇಶ ಅಂತ ಹೇಳಿ ಅಷ್ಟೆ. ಇಲ್ಲಿ ಸಣ್ಣ ಪುಟ್ಟ ನಾವು ಜಗಳ ಮಾಡೋದ್ಕಿಂತ ನಮ್ಮ ದೇಶ ಉದ್ಧಾರ ಆಗಾಕ, ನಮ್ಮ ದೇಶ ಡೆವಲಪ್ಮೆಂಟ್ ಆಗಾಕ, ಅಥವಾ ಇನ್ನೊಂದು ದೇಶಕ್ಕೆ ಹೋಗಿ ನಾವು ನಮ್ಮ ದೇಶನ ಪ್ರೌಡ್ ಫೀಲಿಂದ ಹೇಳ್ಕೊಬೇಕಂತಂದ್ರೆ ನಮ್ಮ ಥಿಂಕಿಂಗ್ ಲೆವೆಲ್ ಸ್ವಲ್ಪ ಚೇಂಜ್ ಆಗ್ಬೇಕಂತ ಹೇಳಿ ಇಷ್ಟಪಡ್ತೀನಿ. ಆ್ಯಂಡ್ ಇದರಿಂದ ನಾ ಏನರ ಒಂದು ಸ್ವಲ್ಪ ಹೇಳೋದು ತಪ್ಪಾಗಿದ್ರೆ ಅಥವಾ ಏನೋ ಒಂದು ಇನ್ಫಾರ್ಮೇಷನ್ ತಪ್ಪು ಕೊಟ್ಟಿದ್ರೆ, ನಿಮ್ಗೆ ಏನಾದರೂ ಅನಿಸಿದ್ರೆ ಆ್ಯಂಡ್ ಸೋಲ್ಜರ್ಸ್ ಬಗ್ಗೆ ಏನಾದರೂ ತಪ್ಪು ಹೇಳಿದ್ರೆ ಅಥವಾ ಏನೋ ಒಂದು ಮೋದಿಜಿ ಬಗ್ಗೆ ತಪ್ಪು ಹೇಳಿದ್ರೆ ಅಥವಾ ಈ ವಾರ್ ಬಗ್ಗೆ ತಪ್ಪು ಹೇಳಿದ್ರೆ ಎಲ್ಲದಕ್ಕೂ ನಮಸ್ಕಾರ and sorry, sorry, sorry. But ಯಾರ್ಯಾರು ಸೋಲ್ಜರ್ಸ್ ಫ್ಯಾಮಿಲಿ ಇದ್ದೀರಿ, ಸೋಲ್ಜರ್ಸ್ ಇದ್ದೀರಿ ಅಥವಾ ನಮ್ಮ ಮೋದಿಜಿ ಆಗಿರಲಿ, ಎಲ್ಲರಿಗೂ ಹ್ಯಾಟ್ಸ್ ಆಫ್. ನಿಮ್ಮಂಥ ಸಾಹಸ ಯಾರ ಕೈಲೇನೂ ಮಾಡೋಕ್ಕಾಗಂಗಿಲ್ಲ ರೀ. ಸೊ ಅಷ್ಟ್ರಿಗೆ ನನ್ನ ದೊಡ್ಡ ದೊಡ್ಡ ನಮಸ್ಕಾರ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗ್ಸಾತೀನಿ. ಆ್ಯಂಡ್ ಈ ವಿಡಿಯೋ ನೋಡಿ ಯಾರ್ಯಾರು ಖುಷಿ ಆಗತ್ತೈತೆ ಅಂತ ಹೇಳಿ, ಅಂದ್ರೆ ನಮ್ಮ ದೇಶದ ಬಗ್ಗೆ ಪ್ರೌಡ್ ಮೂಮೆಂಟ್ ಆಗಿದ್ರೆ ಅವ್ರಿಗೆಷ್ಟು thank you so much. ಇಷ್ಟು ನಾ ಹೇಳಿದ ಮೇಲೆ ಸ್ವಲ್ಪ ಥಿಂಕಿಂಗ್ನ ಚೇಂಜ್ ಮಾಡ್ಕೋಬೇಕಂತ ಯಾರ್ಯಾರಿಗೆ ಅನ್ಸುತ್ತಲ್ಲ ಅವ್ರಿಗೆ all the best for your future, because ನೀವು ಥಿಂಕ್ ಮಾಡಾತೀರಿ ನಿಮ್ಮ ಫ್ಯೂಚರ್ ಬಗ್ಗೆ ಅಂತ ಹೇಳಿ ನಂಗೆ ಖುಷಿ ಆಕೈತಿ. ಆ್ಯಂಡ್ ಯಾರ್ಯಾರಿಗೆ ಇದು ವಿಡಿಯೋ ಹೇಟ್ ಅನ್ಸಿರ್ಬೇಕು ಅಥವಾ ಏನೋ ಎಂಥದ್ದು ಮಾತಾಡಕತ್ತಾಳಪ್ಪ ಈ ಕಾರಣ ಸ್ಕಿಪ್ ಮಾಡಿದವ್ರಿಗೆ ಹೋಗ್ರಿಪ್ಪ, ನಿಮ್ಮ ಕಲ್ಸ ಭಾಳ ಇದಾವೆ ಮಾಡಕ್ಕೆ ನಿಮ್ಮ ಜೀವನದಾಗ. ಸೊ ಇದೊಂದು ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮ್ಮ ಜೀವನ ಏನು ಹಾಳಾಗಂಗಿಲ್ಲ. ಸೊ ಸ್ಕಿಪ್ ಮಾಡ್ತೀರಿ, ನಿಮ್ಮ ವಿಡಿಯೋ ಮುಗಿಸ್ಕೊಂಡು ಅತ್ತಾಗ ಹೋಗ್ತೀರಿ ಅಂತ ಹೇಳಿ ಇಷ್ಟಪಡ್ತೀನಿ. ಯಾರ್ಯಾರು ನನ್ನ ಇಷ್ಟಪಡ್ತೀರಿ ಅವ್ರಿಗಷ್ಟು thank you so much. ಯಾರಿಗಾರ ಇನ್ಫಾರ್ಮೇಷನ್ ಖುಷಿ ಅನಿಸಿದ್ರೆ ಅವ್ರಿಗಷ್ಟು thank you so much. And ಇನ್ನೂ ಹೇಳಿಕ್ಕೆ ಭಾಳ ವಿಷಯ ಇದಾವೆ ರೀ. ಆ್ಯಂಡ್ ಈ ಸಿಂಧೂರ್ ಆಪ್ರೇಷನ್ ಅಂತ ಹೇಳಿ ಮಾಡಿದ ಉದ್ದೇಶ ಏನಂತಂದ್ರೆ, ಆ ಸಿಂಧೂರನ್ನ ಅಳಕಿಸಿ ಕಾಸು ಕಾಸು ಅಳಕಿಸಿ ಹೋಗ ಮೋದಿಜಿಗೆ ಹೇಳಂದಿದ್ಕೆ. ಇನ್ನಾದರೂ ನಮ್ಮ ಭಾರತ ದೇಶದೊಳಗೆ ಒಂದು ಹೆಣ್ಮಕ್ಳು ಎಚ್ಚೆತ್ಕೊಳ್ಬೇಕು, ಅಟ್ಲೀಸ್ಟ್ ಸಿಂಧೂರ ಇಡೋಕೆ ಇನ್ನಾದರೂ ನಾವು ಕಲಿಬೇಕಂತ ಹೇಳಿ ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಹೇಳ್ತಾರೆ, ಹಚ್ಕೊಂಡ್ರೆ ಏನಾಗ್ತೈತೆ ಬಿಡೋದನ್ನ ಅಂತ ಹೇಳಿ. ಬಟ್ ಅದ್ರ ಪವರ್ ಇವಾಗ ನಿಮ್ಗೆ ಏನರ ಗೊತ್ತಾಗಿದ್ರೆ ಅಥವಾ ಏನೋ ಒಂದು ಅದ್ರ ಬಗ್ಗೆ ಸ್ವಲ್ಪ ಥಿಂಕಿಂಗ್ ಒಂದು ಸ್ವಲ್ಪ ತಲ್ಯಾಗ ಹೋಗಿದ್ರೆ ಹಚ್ಕೋರಿ ಈಗ ಅದು ಸಿಂಧೂರ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. So thank you so much. ಏನಾರ ತಪ್ಪಾಗಿದ್ರೆ ಕ್ಷಮೆ ಇರಲಿ. Thank you so much.